ಮಾತಾಡ್ತಾ ಇದ್ದೀವಿ. ಗೋಪೆನಹಳ್ಳಿ ಮುನಿಯಪ್ಪ ಅಂತ, ಗೋಪೆನಹಳ್ಳಿ ಗ್ರಾಮ, ವೆಂಕಸಂದ್ರ ಪಂಚಾಯಿತಿ, K G F taluk, Kolar ಜಿಲ್ಲೆ. ಇಲ್ಲಿ ಎಪ್ಪತ್ತು ಜನ ಮಕ್ಕಳಿದ್ದುಕೊಂಡು ಒಬ್ಬ ಒಬ್ಬ ಟೀಚರ್ ಇಲ್ಲ ಸರ್. ಇಲ್ಲಿ ಮಕ್ಕಳು ಬರ್ತಾರೆ, ಬೆಳಗ್ಗೆ ಬರ್ತಾರೆ, ಊಟ ಹಾಕ್ತಾರೆ, ಅವ್ರ ಪಾಡ್ಗೆ ಅವ್ರು ಹೋಗ್ತಾ ಇರ್ತಾರೆ. ಒಬ್ಬ ಟೀಚರ್ ಇದ್ದಾರೆ. ಒಬ್ಬ ಟೀಚರ್ ಇದ್ಕೊಂಡು ಎಪ್ಪತ್ತು ಜನಕ್ಕೆ ಹೆಂಗೆ ಸರ್ ಪಾಠ ಮಾಡೋದು? ಪಾಠ ಮಾಡಿಕೊಂಡು ಅವರು ಪಾಠನೂ ಹೇಳಲ್ಲ. ಅದ್ಯಾವುದೋ ಜಾತಿ ಗಣತಿ ಅಂತ ಸೆನ್ಸಸ್ ಮಾಡ್ತಾ ಇದ್ದಾರೆ. ಅದರಲ್ಲಿ ಬಂದುಬಿಟ್ಟು ಅವರು ಬೆಳಗ್ಗೆ ಹೋದರೆ ಸಾಯಂಕಾಲ ಜಾತಿ ಗಣತಿ ಮಾಡ್ತಾರೆ. ಮಕ್ಕಳಿಗೆ ಯಾರು ಬರ್ತಾರೆ ಅವ್ರು ಊಟ ಹಾಕ್ತಾರೆ, ಊಟ ಮಾಡ್ಕೊಂಡು ಹೋಗ್ತಾ ಇರ್ತಾರೆ ಸರ್. ಅದಕ್ಕೆ ನಾವು ಬಿ ಒಗೆ ನಿನ್ನೆ ಹೇಳಿದ್ವಿ, ಒಂದು ತಿಂಗ್ಳಿಗೆ ಮುಂಚೆನೂ ಹೇಳಿದ್ವಿ, ಈ ಥರ ಮಕ್ಕಳಿದ್ದಾರೆ ಮೇಡಮ್, ಟೀಚರ್ ಯಾರೂ ಇಲ್ಲ ಅಂತ. ಒಂದು ತಿಂಗಳಿಂದನೇ ಇದೆ ಹೇಳ್ತಿದ್ದಾರೆ
ಹೇಳಿದ್ದೀರಾ ರೈಟಿಂಗ್ ಇದೆಯಾ ಇಲ್ಲಿ?
ಸರ್. ರೈಟಿಂಗಲ್ಲೂ ಕೊಟ್ಟಿದ್ದೀವಿ, ಕೋಲಾರ್ಗೆ ಹೋಗಿದ್ವಿ, ಕೋಲಾರಲ್ಲಿ ಕೂಡ ತಿಳಿಸಿದ್ದೀವಿ ಮಾಹಿತಿ. ಅದು ಯಾರೂ ರೆಸ್ಪಾನ್ಸೇ ಕೊಡ್ತಾ ಇಲ್ಲ. ಎಮ್ ಎಲ್ ಎ ಮೇಡಮ್ ಬಂದಿದ್ರು ಇಲ್ಲಿಗೆ ಸ್ಕೂಲ್ ಹತ್ರ, ಎಮ್ ಎಲ್ ಎ ಮೇಡಮ್ಗೂ ಹೇಳಿದ್ದೀವಿ, ಅವರು ರೆಸ್ಪಾನ್ಸ್ ಕೊಡ್ತಾ ಇಲ್ಲ. ಅದಕ್ಕೆ ಮಕ್ಕಳನ್ನ ನಾವು ಯಾವುದೇ ಕಾರಣಕ್ಕೂ ಸ್ಕೂಲಿಗೆ ಕಳಿಸಲ್ಲ. ಸ್ಕೂಲ್ ಹಂಗೆ ಇರಲಿ, ಯಾರು ಬರ್ತಾರೋ ಬರಲಿ. ಅಧಿಕಾರಿಗಳು ಅಧಿಕಾರಿಗಳಿಗಂತೂ ಸ್ವಲ್ಪ ಕೂಡ ಜವಾಬ್ದಾರಿ ಇಲ್ಲ. ಇಲ್ಲ ಅಂದರೆ ಅವರು ಖಾಸಗಿ ಶಾಲೆಗಳಲ್ಲಿ ಏನಾದರೂ ಮಿಂಗಲ್ ಆಗಿದ್ದಾರೆ ಏನೋ ನಮ್ಗೆ ಗೊತ್ತಿಲ್ಲ. ಗೌರ್ಮೆಂಟ್ ಶಾಲೆಗಳಿಗೆ ಕಳಿಸಿ ಕಳಿಸಿ ಅಂತ ಹೇಳ್ತಾರೆ. ಗೌರ್ಮೆಂಟ್ ಶಾಲೆಗಳಿಗೆ ಕಳಿಸಿದ್ರೆ ಹೆಂಗೆ ಟೀಚರ್ಗಳಿರಲ್ಲ ಸರ್.
ಬಿ ಒ ಹತ್ರ ಕಂಪ್ಲೇಂಟ್.
ಅದೇ ಅವರು ತಿಂಗಳಿಂದ ಇದೇ ಹೇಳ್ತಾ ಇದ್ದಾರೆ ಸರ್. ಒಂದು ತಿಂಗಳು ಅಲ್ಲ, ಸ್ಕೂಲ್ ಓಪನ್ ಇವಾಗ ಪಾಠಗಳು ಸ್ಟಾರ್ಟ್ ಆಗಿ ಒಂದು ತಿಂಗಳಾಗ್ತೈತೆ.
ಆರು ತಿಂಗಳಿಂದ ತಿಂಗಳಿಂದ ಅಲ್ಲ, ಆರು ತಿಂಗಳಿಂದ.
ಒಂದು ತಿಂಗಳಿಂದ ನಾವು ನಾಳೆ ಕಳಿಸ್ತೀವಿ, ನಾಳೆ ಕಳಿಸ್ತೀವಿ, ವಾರ ಆಗ್ತದೆ, ಒಂದು ಒಂದು ತಿಂಗಳಾಗ್ತದೆ ಅಂತ ಇದೇ ಥರ ಹೇಳ್ತಾ ಇದ್ದಾರೆ.
ಈಗ ಗೋ
ಟೀಚರ್ಗಳು ಬರ್ತಾರೆ ಸರ್, ಅವ್ರ ಪಾಡ್ಗವ್ರು ಬರ್ತಾರೆ, ಅವ್ರಿಗೇನು ಬರೋದೇ ಇಲ್ಲ ಸರ್. ಇವಾಗ ಅಪಾಯಿಂಟ್ ಆಗಿರೋರು ಬರ್ತಾ ಇರೋದು ಅಪ್ಪೋಜಿಗೌಡ ಒಬ್ಬರೇ, ಅವರು ಹೆಡ್ ಮಾಸ್ಟ್ರು. ಹೆಡ್ ಮಾಸ್ಟರ್ ಕೆಲಸ ಮಾಡೋದಾ ಇಲ್ಲ ಮಕ್ಕಳಿಗೆ ಪಾಠ ಹೇಳ್ಕೊಡೋದು ಸರ್? ಬರೀ ನಲಿ ಕಲಿಯಲ್ಲಿ ಮಾತ್ರ ಮಕ್ಕಳಿರೋದು ಇಪ್ಪತ್ತೈದು ಜನ ಇದ್ದಾರೆ. ಇಪ್ಪತ್ತೈದು ಜನದಲ್ಲಿ ಅವರು ಬರ್ತಾರೆ, ಆಟ ಆಡ್ಕೊಂಡು ಹೋಗ್ತಾ ಇರ್ತಾರೆ. ಬೆಳಗ್ಗೆ ಎರಡು ಎರಡು ಗಂಟೆಗೆಲ್ಲ ಬಿಟ್ಬಿಡ್ತಾರೆ ಆಚೆ. ಎರಡು ಗಂಟೆಗೆ ಬಿಟ್ಟರೆ ಸಾಯಂಕಾಲ ನಾಲ್ಕೂವರೆ ಐದು ಗಂಟೆವರೆಗೂ ಆಟ ಆಡ್ಕೊಂತಾರೆ, ಹೋಗ್ತಾ ಇರ್ತಾರೆ ಬ್ಯಾಗ್ ಎತ್ಕೊಂಡು ಮಾಡ್ತಾರೆ ಸರ್.
ಗೆಸ್ಟ್ ಟೀಚರ್ಗಳು ಬಂದು ಪಾ
ಆ ಗೆಸ್ಟ್ ಟೀಚರ್ಗಳು ನಮ್ಗೆ ಬೇಡ ಸರ್, ಅಪಾಯಿಂಟ್ಮೆಂಟ್ ಇರೋರು ನಮ್ಗೆ ಬೇಕು.
ಗೆಸ್ಟ್ ಟೀಚರ್ಗಳು ಬೇಡ.
ಗೆಸ್ಟ್ ಟೀಚರ್ಗಳು ಯಾವುದೇ ಕಾರಣಕ್ಕೂ ಬೇಡ. ಅಪಾಯಿಂಟ್ ಆಗಿರೋರು ಯಾನಾದರೂ ಇವಾಗ ವೆಂಕಸಂದ್ರ ಪ ಇದರಲ್ಲಿ ಸ್ಕೂಲಲ್ಲಿ ಹದಿನಾರು ಹನ್ನೆರಡು ಜನ ಇದ್ದಾರೆ, ನಾಲ್ಕು ಜನ ಟೀಚರ್ ಹೋಗ್ತಾವೆ.
ಸ್ಟ್ರೆಂತೇ ಇಲ್ಲ, ನಾಲ್ಕು ಜನ ಟೀಚರ್ ಇದ್ದಾರೆ.
ನಾಲ್ಕು ಹನ್ನೆರಡೇ ಜನ ಇರೋದಲ್ಲಿ ಹನ್ನೆರಡು ಜನಕ್ಕೆ ನಾಲ್ಕು ಜನ ಟೀಚರ್ ಹೋಗ್ತಾ ಇದ್ದಾರೆ
ಇಲ್ಲಿ ಎಷ್ಟಿದ್ದಾರೆ ಸರ್ ಟೋಟಲ್ ಸ್ಟ್ರೆಂತು?
ಸರ್. ಇಲ್ಲಿ ಅರವತ್ತಿಂದ ಎಪ್ಪತ್ತು ಜನ ಇದ್ದಾರೆ ಸರ್. ಇದಕ್ಕೂ ಮುಂಚೆ ಬಂದ್ಬಿಟ್ಟು ಒಂದು ತೊಂಬತ್ತು ಜನ ಇದ್ದಿದ್ದು. ಈ ಮಾಸ್ಟರ್ ಕೂಡ ಟಾರ್ಚರ್ಗೆ ಇಲ್ಲಿ ಟೀಚರ್ ಇಲ್ಲದೆ ಇರೋ ಕಾರಣಕ್ಕೆ ಎಲ್ಲ ಟಿ ಸಿಗಳು ತಗೊಂಡು ಖಾಸಗಿ ಶಾಲೆಗಳಲ್ಲಿ ಸೇರಿಸ್ತಾ ಇದ್ದಾರೆ ಸರ್.
ಎಷ್ಟನೇ ಸ್ಟ್ಯಾಂಡರ್ಡ್ವರೆಗೂ ಸರ್ ಇರೋದು ಇಲ್ಲಿ?
ಸರ್ ಸೆವೆಂತ್ವರೆಗೂ ಇದೆ ಸರ್, ಒಂದರಿಂದ ಸೆವೆಂತ್ವರೆಗೂ ಇದೆ. ಒಂದರಿಂದ ಸೆವೆಂತ್ವರೆಗೂ ಒಬ್ಬೇ ಮಾಸ್ಟರ್ ಹೆಂಗ್ ಸರ್ ನೋಡ್ಕೊಳ್ಳೋದು? ಬಿ ಒಗೆ ನಾವು ಪದೇ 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 ಊರು ಗ್ರಾಮಸ್ಥರೆಲ್ಲ ಹೇಳಿದ್ದೀವಿ, ನಾವು ಹೇಳಿದ್ದೀವಿ, ಅವ್ರು ಏನು ಸ್ಪಂದಿಸ್ತಾ ಇಲ್ಲ ಸರ್. ಖಾಸಗಿ ಶಾಲೆಗಳಲ್ಲಿ ಏನಾದರೂ ಅವ್ರು ಮಿಂಗಲ್ ಆಗಿದ್ರೆ ನಮ್ಗೆ ಗೊತ್ತು ಗೊತ್ತಿಲ್ಲ.
ಅಷ್ಟು. ಅದೇ ಕಾರಣಕ್ಕೆ ಇಲ್ಲಿ ನಮ್ಮ ಇದರಲ್ಲಿ ಐನೂರ ಐವತ್ತು ಜನ ಇದ್ದಾರೆ. ವಾಟರ್ ಫಿಲ್ಟರ್ ಇಲ್ಲ ಸರ್ ಇದುವರೆಗೂ. ಎಮ್ ಎಲ್ ಎ ಬಂದಾಗೆಲ್ಲ ಹೇಳ್ತಾ ಇರ್ತೀವಿ, ಅವರು ಸ್ಪಂದಿಸ್ತಾ ಇಲ್ಲ ಸರ್.
ಅದು ಮಕ್ಕಳು ಸ್ಕೂಲ್ಗೆ ಹೋಗಲ್ವಾ ಸರ್?
ಸರ್ ಮಕ್ಕಳು ಇವತ್ತಿಂದ ನಾವು ಯಾರು ಪೇರೆಂಟ್ಸ್ ಯಾರು ಕಳ್ಸಲ್ಲ ಸರ್, ಮಕ್ಳಿಗೆ ಸ್ಕೂಲ್ ಕಳ್ಸಲ್ಲ ಸರ್.
ಟೀಚರ್ಸ್ ಬರೋರು ನೀವು ಕಳ್ಸಲ್ವಾ?
ಟೀಚರ್ ಬರೋವರೆಗೂ ಕಳ್ಸಲ್ಲ. ಸೋಮವಾರ ಮಂಗಳವಾರವರೆಗೂ ನೋಡ್ತೀವಿ, ಇಲ್ಲಾಂದ್ರೆ ಡಿ ಸಿ ಹತ್ರ ದೊಡ್ಡ ಧರಣಿ ಕೂತ್ಕೊಂತೀವಿ ನಾವು. ಅಷ್ಟು ಮಾತ್ರ ಸರ್ ನಮ್ಮ ಅಭಿಪ್ರಾಯ.
ಗಟ್ಟಿగా మాట్లాడు.
ನಾನು ಶಾಲೆಯ ಹಳೆ ವಿದ್ಯಾರ್ಥಿ ಕಿರಣ್ ಅಂತ. ಇಲ್ಲಿ ಶಿಕ್ಷಕರ ಕೊರತೆ ಜಾಸ್ತಿ ಕಡಿಮೆ. ಬಟ್ ಏನು ಅಂದರೆ ಒಬ್ಬೇ ಟೀಚರು ಎಪ್ಪತ್ತು ಜನಗೆ. ಅವರು ವಾರಕ್ಕೆ ಮೂರು ದಿವಸ ಬರ್ತಾರೆ. ಪ್ರಾಬ್ಲಮ್ ಪಾಪ, ಸ್ಟ್ರೆಂತು ಜಾಸ್ತಿ, ಎಪ್ಪತ್ತು ಜನ. ಎಲ್ಲ ಗೆಸ್ಟೇಜ್ ಬರ್ತಾರೆ, ಗೆಸ್ಟ್ ಎಲ್ಲ ಪಾಠ ಮಾಡಲ್ಲಂತೆ. ಮಕ್ಕಳನ್ನ ಬೇಕಾದರೆ ಕೇಳಿ, ಪಾಠ ಮಾಡೋಕ್ಕಾಗಲ್ಲಂತೆ. ಮತ್ತೆ ಬಿಲ್ಡಿಂಗ್ ಎಲ್ಲ ಸೋರ್ ಸೋರುತ್ತೆ ಪೂರ್ತಿ. ಮಳೆ ಬಂದರೆ ಮಕ್ಕಳು ಪಾಪ ಆಗಲ್ಲ ಶಾಲೆಯಲ್ಲಿ ಕುತ್ಕೊಳಕ್ಕೆ. ಬಟ್ ಬೀಳ್ಬೇಕು ಬೀಳ್ಬೇಕು ಬಿಲ್ಡಿಂಗು ಬಿದ್ದೋಗ್ಬೇಕು ಅಂದರೆ ನಾವು ತಲ್ದ್ರೆ ಕೇಸ್ ಆಗುತ್ತೆ, ಎಲ್ಲ ಸೋರುತ್ತೆ ಪಾಪ. ಅದಕ್ಕೋಸ್ಕರ ಮತ್ತೆ ಏನು ಅಂದರೆ ಟೀಚರ್ಸು ನಾವು ಗೌರ್ಮೆಂಟ್ ಟೀಚರ್ಸ್ ಮಾತ್ರ ಬರಬೇಕು, ಗೆಸ್ಟ್ ಟೀಚರ್ ಬೇಡ ನಮಗೆ. ವೆಂಕಸಂದ್ರದಲ್ಲಿ ವೆಂಕಸಂದ್ರ ಗ್ರಾಮದಲ್ಲಿ ಹನ್ನೆರಡು ಜನ ನಾಲ್ಕು ಗೆಸ್ಟ್, ನಾಲ್ಕು ಗೌರ್ಮೆಂಟ್ ಟೀಚರ್ಸು, ಗೆಸ್ಟ್ ಅಲ್ಲ, ನಾಲ್ಕು ಗೌರ್ಮೆಂಟ್ ಟೀಚರ್ಸೇ ಇದ್ದಾರೆ ಹನ್ನೆರಡು ಜನ ಮಕ್ಕಳಿಗೆ. ಮತ್ತೆ ನಾ ಇಲ್ಲಿ ಬರ್ತಾ ಇರೋದು ಮಂಜು ಸರ್ ಅಂತ ಡೆಪ್ಯುಟೇಷನಲ್ಲಿ ಬಂದವ್ರೆ ರೆಡ್ಡಳ್ಳಿಯಿಂದ. ರೆಡ್ಡಳ್ಳಿಯಿಂದ ಬಿಯುಗೆ ಲೆಟರ್ ಕೊಟ್ಟಿದ್ದಾರೆ. ಅಲ್ಲಿ ಹದಿನೈದು ಜನ ಇದ್ದಾರಂತೆ, ಬೇಡ ನಮಗೆ, ಎಪ್ಪತ್ತೈದು ಸ್ಟ್ರೆಂತ್ ಇದೆ ಗೋಪೆನಲ್ಲಿ, ಅಲ್ಲಿಗೆ ಹೋಗ್ತೀನಿ ಅಂದರೆ ಅದು ಬಿ ಯು ಮುಂದೆ ಮೂವ್ ಮಾಡಿಲ್ಲ. ಅದು ನಿಮಗೆಲ್ಲ ತಿಳಿಸ್ತೀನಿ, ಮೊಬೈಲಲ್ಲಿದೆ, ಹಾಕ್ತೀನಿ ಬೇಕಾದರೆ.
ಇವರೇ ರಿಕ್ವೆಸ್ಟ್ ಕೊಟ್ಟಿದ್ದಾರಾ ನಾನು ಇಲ್ಲಿಗೆ ಹೋಗ್ತೀನಿ ಅಲ್ಲಿ?
ರಿಕ್ವೆಸ್ಟ್ ಕೊಟ್ಟಿದ್ದಾರೆ, ನಾನು ಗೋಪೆನಲ್ಲಿಗೆ ಹೋಗ್ತೀನಿ ಅಂದ್ರೂ ಅವರು ತಲೆ ಕಟ್ಸ್ಕೊಂಡಿಲ್ಲ, ಸುಮ್ಮನೆ ಇದೋಗಿದ್ದಾರೆ. ಎಮ್ ಎಲ್ ಎ ಬಂದಿದ್ದಾರೆ, ಎಮ್ ಎಲ್ ಎಗೆ ಮಕ್ಕಳು ಅಲ್ಕೊಂಡು ಹೇಳಿದ್ದಾರೆ, ನಮ್ಮ ಟೀಚರ್ ಇಲ್ಲ, ಟೀಚರ್ ಆಗಬೇಕು ಅಂತ. ಪಾಪ ಅವರು ನೋವು ನೋವು ಬಂದೈತೆ ಮಕ್ಕಳಿಗೆ, ಅದೇನು ಕಿವಿ ಕೇಳಿಸಿಲ್ಲ. ಸುಮ್ಮನೆ ಬರ್ತಾರೆ, ಇರ್ತಾರೆ, ಹೋಗ್ತಾ ಇರ್ತಾರೆ. ಫಿಲ್ಟರ್ ನೋಡಿ, ಫಿಲ್ಟರ್ ಕೂಡ ಓಪನ್ ಮಾಡಿಲ್ಲ ಹತ್ತು ವರ್ಷ.
ಹದಿನೈದು ವರ್ಷ ಹಾ
ಫಿಲ್ಟ್ರು ಹೊಸದಾಗಿ ಕೂಡ ಹಾಕಿಲ್ಲ, ಇಲ್ಲ
ಹಾಕಿದಿಂದ ಓಪನೇ ಮಾಡಲಿಲ್ವಾ?
ಓಪನೇ ಮಾಡಿಲ್ಲ, ಒಂದಿನ ಕೂಡ ಓಪನ್ ಮಾಡಿಲ್ಲ.
ಓಪನ್ನೇ ಮಾಡಿಲ್ಲ. ಅದರಲ್ಲಿ ಇರೋದು ಒಳಗಡೆ ಇರೋದೆಲ್ಲ ತಗೊಂಡು ಹೋಗ್ಬಿಟ್ಟಿದ್ದಾರೆ,
ಏನಿಲ್ಲ ಈಗ ಅದರಲ್ಲಿ.
ಏನೂ ಇಲ್ಲ.
ಖಾಲಿ ಡ್ರಮ್ ಇರೋದು
ದಯವಿಟ್ಟು ಈ ಮಾಹಿತಿನ ನೀವು ಸ್ವಲ್ಪ ಮಾಡಿ.
ಸರ್. ಈ ಮಕ್ಕಳಿಗೆ ಏನು ಬರೋದು ಇಲ್ಲ ಸರ್, ಏನು ಬರೋ.
ಇಲ್ಲಿ ಶಾಲೆಯಲ್ಲಿ ಓದೋದು ಇದೆ, ಮತ್ತೆ ಸ್ಪೋರ್ಟ್ಸ್ ರಾಜ್ಯ ಮಟ್ಟ ಡಿಸ್ಟಿಕ್ ಲೆವೆಲ್ ಎಲ್ಲ ಹೋಗಿದೆ ಮಕ್ಕಳು.
ತೆಲುಗುಲಲ್ಲೇ ಮಾట్లాಡು
ಇವಾಗ ಇಲ್ಲಿಂದ ಹೈಸ್ಕೂಲ್ ಹೋಗೋರು ಕೂಡ ಸ್ಟ್ರೆಂತ್ ಬಂದೈತೆ, ಪರ್ಸೆಂಟೇಜ್ ಬಂದೈತೆ. ಕಾಲೇಜಲ್ಲಿ ಡಿಸ್ಟಿಕ್ಕು ಸ್ಟೇಟು ಎಲ್ಲ ಹೋಗಿದ್ದಾರೆ, ಅಲ್ಲಿ ಕೂಡ ಪರ್ಸೆಂಟೇಜ್ ಬಂದೈತೆ ಓದೋದ್ರಲ್ಲಿ. ಗೋಪೆನಲ್ಲಿ ಅಂದ್ರೆ ಮಕ್ಕಳು ಎಲ್ಲರೂ ಆಸೆ ಪಟ್ಟು ಪಕ್ಕದಲ್ಲಿರೋ ಪಾಪೆನಲ್ಲಿ, ಕದ್ರಿಪುರ ಎಲ್ಲರೂ ಇಲ್ಲೇ ಹಾಕ್ತಾರೆ. ಇವಾಗ ಇಲ್ಲಿ ಗೋಪೆನ ಗೋಪೆನಲ್ಲಿಂದಾನೆ ಹತ್ತು ಜನ ಮಕ್ಕಳನ್ನ ಖಾಸಗಿ ಶಾಲೆಗೆ ಹಾಕಿದ್ದಾರೆ. ಇನ್ನೊಂದು ವಾರ ಇದ್ರೆ ಇನ್ನು ಹತ್ತು ಜನನ ಹಾಕ್ತಾರೆ. ಏನ್ ಮಾಡೋಕ್ಕಾಗುತ್ತೆ ಗೆಸ್ಟ್ ಟೀಚರ್ ನಿಕ್ಕೊಂಡು?
ಇವಾಗ ಎಷ್ಟು?
ಇದು ಆರು ತಿಂಗಳಿಂದ
ಸರ್. ಎಂಟು ಒಂಬತ್ತು ತಿಂಗಳಿಂದ ಸರ್, ಎಂಟು ಒಂಬತ್ತು ತಿಂಗಳಿಂದ.
ಒಂದು ವರ್ಷದಿಂದನೇ ಹೋಗಿದ್ವಿ ಬಿ ಆಫೀಸ್ ಹತ್ರ. ಅಲ್ಲಿ ಬಿಯು ಇಲ್ಲ. ಧರಣಿ ಮಾಡಂದ್ರ ಅಂದ್ರೆ ಅವ್ರು ಬೇಡ ಅಂತ ಹೇಳಿದ್ರು, ಬಿಯು ಬರ್ಲಿ ಅಂತ. ಡಿ ಸಿ ಆಫೀಸ್ ಹತ್ರ ಊರವರೆಲ್ಲ ಹೋಗಿದ್ರು, ಅಲ್ಲಿ ಧರಣಿ ಮಾಡಿದ್ದಾರೆ.
ಇವಾಗ ಆರು ತಿಂಗಳಿಂದ ಇದ್ದಾರೆ ಅಂತ ಹೇಳ್ತೀರಲ್ಲ ಸರ್ ಅಲ್ಲಿ.
ಟೀಚರ್ಸ್ ಇದ್ರು, ಅವರು ಇಬ್ಬರೇ ಇದ್ದಿದ್ದು.
ಅವರಿಬ್ರು ಟ್ರಾನ್ಸ್ಫರ್ ಆಗೋದ್ರು ಹೊಸ್ದಾಗ. ಅವಾಗಿಂದ ಯಾರು ಬಂದಿಲ್ಲ, ಒಬ್ಬರೇ ಇದ್ದಾರೆ.
ಟ್ರಾನ್ಸ್ ಟ್ರಾನ್ಸ್ಫರ್ ಆದಮೇಲೆ ಆ ಜಾಗಕ್ಕೆ ಬೇರೆ ಯಾರನ್ನೂ ಹಾಕಿಲ್ಲ.
ಆ ಜಾಗಕ್ಕೆ ಯಾರು ಬಂದಿಲ್ಲ. ಎಚ್ ಎಮ್ ಇಲ್ಲ ಇಲ್ಲಿ. ಮೈನ್ ಹೇಳಕ್ಕೆ ಎಚ್ ಎಮ್ ಇಲ್ಲ, ಖಾಲಿ ಟೀಚರ್ ಒಬ್ಬರೇ. ಬೇಕಾದ್ರೆ ಮಕ್ಕಳನ್ನೇ ಕೇಳಿ, ಮಕ್ಕಳೇ ಹೇಳ್ತಾರೆ. ಸರಿ ಸರ್.
ಇಲ್ಲಿ ಟೀಚರ್ಸ್ ಇಲ್ಲ. ಅದ್ರ ಬಗ್ಗೆ ಕೇಳೋಕ್ಕೆ ನಾವು ಆ, ನಮ್ಮ ಬಿ ಒ ಹತ್ರ ಹೋಗಿದ್ವಿ. ಅಲ್ಲಿ ಹೋಗಿದ್ದಕ್ಕೆ, ಅಪ್ಪ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ, ಒಂದ್ಸಲಿ ಏನೋ ಮೇಲ್ಗಡೆ ಸ್ವಲ್ಪ ಪ್ರಯತ್ನ ಮಾಡಿ ಅಂದರು. ಅಲ್ಲಿ ನಾವು ಕೋಲಾರಲ್ಲಿ ಹೋದ್ವಿ, ಡಿ ಡಿ ಪಿ ಹತ್ರ ಹೋಗಿ ಅವ್ರ ಹತ್ರ ಮಾತಾಡಿದ್ವಿ. ಆಯ್ತಪ್ಪ ಏನೋ ಹೇಳ್ತೀವಿ, ಮಾಡ್ಕೊಂಡು ಹೋಗಿ ಡಿ ನಮ್ಮ ಬಿ ಒ ಸರ್ ಹೇಳ್ತೀವಿ ಅಂತ ಹೇಳಿದ್ರು. ಅಲ್ಲೋದ್ರೆ ಮತ್ತೆ ನೋಡೋಣ, ಹಂಗೆ ಬರಲಿ ಹಿಂಗೆ ಬರಲಿ ಏನೋ ಮಾಡ್ತೀವಿ ಕಳಿಸ್ತೀವಿ ಅಂದರು. ಇಲ್ಲಿವರೆಗೂ ಏನೂ ಇಲ್ಲ. ಇಲ್ಲಿ ಕುಡಿಯೋಕೆ ನೀರಿಲ್ಲ. ಈ ಸ್ಕೂಲಲ್ಲಿ ಒಂದೇ ಒಂದು ಟೀಚರ್ ಇದ್ದಾರೆ. ಅವರು ಹೆಡ್ ಮಾಸ್ಟರ್ ಡ್ಯೂಟಿಯನ್ನು ಅವರೇ ಮಾಡಬೇಕು, ಬರೆಯುವುದು ಮತ್ತು ತರಕಾರಿ ತೊಗೊಂಡು ಬರಬೇಕು, ಎಲ್ಲ ನಾನೇ ಮಾಡ್ಬೇಕನ್ನ ಏನು ಮಾಡೋದು ಅಂತಾರೆ. ನಮ್ಗೆ ತುಂಬ ತೊಂದರೆ ಇದೆ ಇಲ್ಲಿ. ನಮ್ಮ ಮಕ್ಕಳು ಮೂರು ಜನ ಇದ್ರು ಇಲ್ಲಿ. ಇಲ್ಲಿ ಟೀಚರ್ಸ್ ಕೊರತೆ ಇದ್ದಾಗ ನಾವು ಇಲ್ಲಿಂದ ಮಕ್ಕಳನ್ನ ಸುಂದರಪಾಳ್ಯಕ್ಕೆ ಕರ್ಕೊಂಡು ಹೋಗೋಕ್ಕೆ ನಾವು ರೆಡಿ ಆಗಿದ್ದೀವಿ. ನಾಳೆ ನಾಳೆದು ಇಲ್ಲಿ ಟೀಚರ್ ಕಳ್ಸಿಂದ್ರ ಅಂದರೆ, ಕಳ್ಸಿಲ್ಲ ಅಂದರೆ ನಾವಂತೂ ಕಂಪಲ್ಸರಿ ಇಲ್ಲಿಂದ ಟಿ ಸಿ ತಗೊಂಡು ಹೋಗಬೇಕು. ಇಲ್ಲಿಂದ ಅಲ್ಲಿವರೆಗೂ ಸ್ಕೂಲ್ ಓಪನ್ ಮಾಡೋಕ್ಕೆ ಸಾಧ್ಯವಿಲ್ಲ. ಇಲ್ಲಿ ನಮ್ಗೆ ತುಂಬ ತೊಂದರೆ ಇದೆ. ಇಲ್ಲಿ ನಮ್ಮೂರಲ್ಲಿ ಎಂಬತ್ತೈದು ಸ್ಟ್ರೆಂತ್ ಇದ್ರು ಹುಡುಗರು, ಇವಾಗ ಬಂದು ಐವತ್ತು ಜನಕ್ಕೆ ಬಂದಿದ್ದಾರೆ. ಯಾಕಂದ್ರೆ ಇಲ್ಲಿ ಟೀಚರ್ಸ್ ಇಲ್ಲ. ನಮ್ಮ ಸ್ಕೂಲು ನಮ್ಗೆ ಚೆನ್ನಾಗಿ ನಡೀಬೇಕಂತ ತುಂಬ ಆಸೆ. ಇಲ್ಲಿ ಕುಡಿಯೋಕೆ ನೀರು ಪ್ರಾಬ್ಲಮ್. ಫಿಲ್ಟರ್ ಹಾಕಿ ಹದಿನೈದು ವರ್ಷ ಹದಿನೇಳು ವರ್ಷ ಆಯ್ತು. ಬಂಗಾರಪೇಟೆ ತಾಲೂಕಲ್ಲಿ ನಮ್ಮ ನಮ್ಮ ಏರಿಯಾಗೆ ಫಸ್ಟ್ ಬಂದಿದ್ದು ನಮ್ಮೂರಿಗೆ ಈ ಫಿಲ್ಟ್ರು. ಆವಾಗ್ಲಿಂದನೂ ಒಂದು ದಿವಸ ಕೂಡ ರನ್ನಿಂಗ್ ಇಲ್ಲ. ತುಂಬ ತೊಂದರೆ ಇದೆ ಇಲ್ಲಿ. ಆ, ಮತ್ತೆ ಮೊನ್ನೆ ಮೀಟಿಂಗ್ ಇಲ್ಲಿ ಸ್ಕೂಲ್ ಒಂದು ಬಿಲ್ಡಿಂಗ್ ಓಪನ್ ಇತ್ತು ಅಂತ ಮೇಡಮ್ ಅವ್ರು ಬಂದಿದ್ರು, ಎಮ್ ಎಲ್ ಎ ಸಾಹೇಬ್ರು. ಆಯಮ್ಮನ್ಗೆ ಹೇಳ್ತೀವಿ, ಮಕ್ಕಳು ಕಾಲಿಡ್ಕೊಂಡು ಅಳ್ಕೊಂಡ್ರು, ಅಮ್ಮ ನಮ್ಗೆ ಟೀಚರ್ಸ್ ಇಲ್ಲ, ನಮ್ಗೆ ತುಂಬ ತೊಂದರೆ ಇದೆ ಅಂತ ಮಕ್ಕಳೇ ಕೇಳ್ಕೊಂಡ್ರು ಆಯಮ್ಗೆ ಕಣ್ಣೇ ತೋರಿಸಿಲ್ಲ ಆಯಮ್ಮ. ಮತ್ತೆ ಬಿ ಹತ್ರ ಹೋಗಿ ಕೇಳಿದ್ರೆ, ಏನಪ್ಪಾ ನಿಮ್ಮೂರಲ್ಲಿ ಏನೋ ಒಬ್ರು ಬೇಕಂತಾರೆ, ಒಬ್ರು ಬೇಡ ಅಂತಾರೆ ಅಂತ. ಯಾರು ಸರ್ ಹಂಗೆ ಹೇಳಿದ್ರು ಅಂದ್ರೆ, ಏನೋ ಮೋಹನ್ ಕೃಷ್ಣ ಬೇಕಂತಾರಂತೆ, ಮೋಹನ್ ಕೃಷ್ಣ ಟೀಮ್ ಬೇಕಂತ ಹೇಳ್ತಾರಂತೆ, ಆ, ಮತ್ತೆ ಏನೋ ಬೇರೆಯವರು ಬೇಡ ಅಂತ ಇರ್ತಾರಂತೆ. ಸ್ಕೂಲಲ್ಲಿ ರಾಜಕೀಯ ಬೇಕಾಗಿತ್ತಾ? ಸ್ಕೂಲಲ್ಲಿ ರಾಜಕೀಯ ಯಾರು ಮಾಡಿದ್ರು? ನಮ್ಗೆ ತುಂಬಾ ಬೇಜಾರಾಗುತ್ತೆ ನಮ್ಮ ಊರ್ ಬಗ್ಗೆ ತಿಳ್ಕೊಂಡ್ರೆ. ಎಲ್ಲ ಇದ್ದು ಇವಾಗ ಏನು ಇಲ್ದೆ ಅಂತರ ಆಗ್ಬಿಟ್ಟಿದೆ ಇಲ್ಲಿ. ಅದಕ್ಕೋಸ್ಕರ ಇದೆಲ್ಲ ಸರಿಯಾಗಿ ನಮ್ಗೆ ಇಲ್ಲಿ ಟೀಚರ್ಸ್ ಬಂದ್ರೆ ತುಂಬ ತುಂಬಾ ಸಂತೋಷ ಆಗುತ್ತೆ ಅಂತ ಗೊತ್ತಾಯ್ತು.
ಬಂದು ಬಂದು.